ಶ್ರೀ ಗುರು ರಘುನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ರಘುನಾಥ ಗುರುಗಳಿಂದ ಬಂದಂತಹ ಅಖಂಡ ಸಿದ್ಧಿ ಧ್ಯಾನವನ್ನು ಮಾಡೋಣ. ಮೊದಲು ನಿಮ್ಮ ದೇಹದ ಮೇಲೆ ಬೆಳ್ಳಿ ಬಂಗಾರವನ್ನು ಬಿಟ್ಟು ಮಿಕ್ಕ ಎಲ್ಲ ಮೆಟಲ್ ಐಟಮ್ಸನ್ನು ಸಂಪೂರ್ಣವಾಗಿ ತೆಗೆದು ಪಕ್ಕಕ್ಕಿಡಿ. ನಂತರ ಪೂರ್ವಾಭಿಮುಖವಾಗಿ ಮುಖವನ್ನು ಮಾಡಿ ಸುಖಾಸನದಲ್ಲಿ ಆರಾಮದಾಯಕವಾಗಿ ಕುಳಿತುಕೊಳ್ಳಿ. ನಂತರ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಅಂಗೈ ಆಕಾಶ ನೋಡುವಂತೆ ಇರಿಸಿಕೊಂಡು ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳಬೇಕು. ನಿಮ್ಮ ಹೊಕ್ಕಳಿನ ಭಾಗದವರೆಗೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಿ. ನಂತರ ನಿಮ್ಮ ಎಡಗೈಯನ್ನು ಹೊಕ್ಕಳಿನ ಮೇಲೆ ಇರಿಸಿಕೊಳ್ಳಿ. ನಂತರ ನಿಮ್ಮ ಬಲಗೈಯನ್ನು ತಲೆಯ ಮೇಲೆ ಇರುವಂತಹ ಸಹಸ್ರಾರ ಚಕ್ರದ ಮೇಲೆ ಇರಿಸಿಕೊಳ್ಳಿ. ಈಗ 5 ಬಾರಿ ಗುರು ಧ್ಯಾನವನ್ನು ಮಾಡೋಣ. ಓಂ ಶ್ರೀ ಗುರು ರಘುನಾಥಾಯ ನಮಃ. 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 ಈಗ ಎರಡು ಕೈಗಳನ್ನು ತೆಗೆದು ನಿಮ್ಮ ತೊಡೆಯ ಮೇಲೆ ಇರಿಸಿ, ಅಂಗೈ ಆಕಾಶಮುಖವಾಗಿರಲಿ. ಈಗ ನಿಮ್ಮ ಸಂಪೂರ್ಣ ಗಮನವನ್ನು ಎರಡು ಹುಬ್ಬುಗಳ ಮಧ್ಯೆ ಇರುವಂತಹ ಆಜ್ಞಾಚಕ್ರದಲ್ಲಿ ಕೇಂದ್ರೀಕರಿಸಿ ಸಂಕಲ್ಪ ಮಾಡಿ. ಸಂಕಲ್ಪ: ಇಡೀ ವಿಶ್ವವನ್ನು ಪಾಲನೆ ಮಾಡುತ್ತಿರುವ, ಪೋಷಣೆ ಮಾಡುತ್ತಿರುವ, ಸಂರಕ್ಷಣೆ ಮಾಡುತ್ತಿರುವ ಜ್ಞಾನ ಯೋಗ ನಮ್ಮಲ್ಲಿ ವೃದ್ಧಿಸಲಿ. ಹೀಗೆ ಸಂಕಲ್ಪಿಸಿ 2 ನಿಮಿಷಗಳ ಕಾಲ ಆಜ್ಞಾಚಕ್ರದಲ್ಲಿಯೇ ನಿಮ್ಮ ಸಂಪೂರ್ಣ ಗಮನವನ್ನು ಕೇಂದ್ರೀಕರಿಸಿ.
2 ನಿಮಿಷಗಳು ಆದ ನಂತರ ನಿಮ್ಮ ಗಮನವನ್ನು ಹೊಕ್ಕಳಿನ ಭಾಗದಲ್ಲಿರುವಂತಹ ಮಣಿಪೂರಕ ಚಕ್ರದ ಮೇಲೆ ಇರಿಸಿ. ಸಂಕಲ್ಪ ಮಾಡಿ, ಅಖಂಡ ಯೋಗ ಪ್ರಾಪ್ತಿಯಾಗಲಿ. ಹೀಗೆ ನಿಮ್ಮ ಸಂಪೂರ್ಣ ಗಮನವನ್ನು 1 ನಿಮಿಷದವರೆಗೆ ಕೇಂದ್ರೀಕರಿಸಿ. ನಿಮ್ಮ ಸಂಪೂರ್ಣ ಗಮನವನ್ನು 1 ನಿಮಿಷದವರೆಗೆ ಮಣಿಪೂರಕ ಚಕ್ರದ ಮೇಲೆಯೇ ಕೇಂದ್ರೀಕರಿಸಿ. 1 ನಿಮಿಷ ಆದ ನಂತರ 3 ಬಾರಿ ತಥಾಸ್ತು ಎಂದು ಹೇಳಬೇಕು. ತಥಾಸ್ತು, ತಥಾಸ್ತು, ತಥಾಸ್ತು. ಲೋಕಾರ್ಪಣಮಸ್ತು ಎಂದು ಒಂದು ಬಾರಿ ಹೇಳಬೇಕು. ಕೊನೆಯಲ್ಲಿ ಒಂದು ಬಾರಿ ಲೋಕಾರ್ಪಣಮಸ್ತು ಎಂದು ಹೇಳಬೇಕು. ಈ ಅಖಂಡ ಸಿದ್ಧಿ ಧ್ಯಾನವನ್ನು ಪ್ರತಿದಿನ ಮಾಡುವುದರಿಂದ ನಮಗೆ ಸಿಗುವ ಲಾಭಗಳು: ಏಕಾಗ್ರತೆ ವೃದ್ಧಿಸುತ್ತದೆ, ಆರೋಗ್ಯ ಶಕ್ತಿ ವೃದ್ಧಿಸುತ್ತದೆ. ಅಖಂಡ ಯೋಗದಲ್ಲಿ ಇಡೀ ವಿಶ್ವ ರಕ್ಷಣೆ ಮಾಡುವಂತಹ ಯೋಗದಲ್ಲಿ ನಮ್ಮ ಶಕ್ತಿಯೂ ಸಹ ಕೂಡುತ್ತದೆ. ನಮ್ಮ ಇಷ್ಟಾರ್ಥಗಳು ಅಮೃತತ್ವದಲ್ಲಿ ಸಿದ್ಧಿಸುತ್ತವೆ ಮತ್ತು ದೈವಕೃಪಾಯೋಗ ಲಭಿಸುತ್ತದೆ. ಧನ್ಯವಾದಗಳು.